ಇಕ್ಕಿ ಯಾಕೆ ಹಚ್ಚದ್ಲಿ ಯವ್ವ ನಮ್ಮ ನೆಗೆಣಿ ಈಗ? ಊರ್ದ ಕೆಲಸ ಬಿದ್ದದ ನಮಗೆ ಒಂದರಿ. ಹಲೋ, ಹ್ಞೂ, ಆರಾಮ ನೀ? ಹ್ಞೂ, ಇಲ್ಲ ಯವ್ವ, ಏನ ಕೆಲಸ ಅದ. ಆ ಪಿಕ್ಚರ್ಕ ಹೋಗಿ ಬರ್ರಿ ಯವ್ವ. ಹ್ಞೂ ಹ್ಞೂ ಹ್ಞೂ. ಹೋರವ, ಪಿಕ್ಚರ್ ನೋಡ್ರಿ, ಪಾರ್ಲರ್ ಕೋರಿ, ಎಲ್ಲ ಮಾಡ್ರಿವ. ಯಾರ್ಯಾರು ಹೊಂಟೀರಿ? ಹ್ಞೂ ಹ್ಞೂ, ಹೋರಿ ಹೋರಿ, ಹೋಗಿ ಬರ್ರಿ. Best of luck. ಗಂಡನು ಕೂಡ ಪಿಕ್ಚರ್ ಕೊಂಟ ದಿಮಾಕ್ ಮಾಡ್ಕೊತ ಹೇಳ್ತಾರ್ರಿ, ನಮ್ಮ ಹೊಟ್ಟೆ ಉರಿಸ್ತಾರ ನೋಡ್ರಿ. ಹೆಂಗೆ ಮಾಡೋದು ಈಗ? ನಿಂದ್ರ, ನನ್ನ ಗಂಡನ ಫೋನ್ ಬತ್ತು. ಹಲ, ಇವು ಸಂಜಿಗೆ ಬರ್ರಿ, ನಿಮ್ಗೆ ಅದ ಮನಿಗೆ. ಹಾಂ, ಇಡ್ರಿ. ಏ ಹುಡುಗಿಯರಿ, ಇವು ಒಟ್ಟ ಗಣಮಕ್ಳಿಗೆ ನಂಬಕ್ಕೆ ಹೋಗ್ಬೇಡ್ರಿ. ಲಗ್ನ ಮಾಡ್ಕೊಂಡು ಇವಕ್ಕೆ ಪ್ರೀತಿ ಮಾಡಲ್ಲ, ಪ್ರೀತಿ ಮಾಡ್ಕೊಂಡು ಇವಕ್ಕೆ ಲಗ್ನ ಮಾಡ್ಕೊಳಲ್ಲ. ಚಟ್ಟಿಲಿ ಉತ್ತರದು ಖರೇನಿ.
ಮಮ್ಮಿ, ಪಾರಿವಾಳ ಹಾರ್ತದತ್ತಿಯಲ್ಲ?
ಹೌದು, ಹಾರ್ತಾವ.
ಇದ್ರ ಮನೆ ಅಂಟಿ ಯಾಕೆ ಹಾರಲ್ಲ?
ಆ ಸುಂಬಳಗ್ ಒನ್ನೇಕಿಗೆ ಯಾರು ಈಗ ಪಾರಿವಾಳ ಅಂದ್ರು?
ಮತ್ತಾರ ಪಪ್ಪಾನೇ.
ಯೋ ಯವ್ವ, ಆಕಿ ಪಾರಿವಾಳತ್ತ ನಿಮ್ ಪಪ್ಪ?
ಹ್ಞೂ ಮಮ್ಮಿ.
ಒಂದಿನಾನು ನನಗೆ ಪಾರಿವಾಳಲ್ಲಿಲ್ಲವೋ ನಿಮ್ಮಪ್ಪ. ಬರೀ ಹಂದಿ ಮಾರಕಿ, ನಾಯಿ ಮಾರಕಿ, ಕತ್ತಿ ಮಾರಕಿ, ಎಮ್ಮಿದ್ದಂಗಿದ್ದಿ ಅಂದಲ್ಲಿ.
ಯವ್ವ, ಹಿಡ್ಚದಾಳದು ಬಿಡು.
ಬಿಡ್ಲಿ, ಹ್ಯಾಂಗ ಬಿಡ್ಲಿ ನೋಡಾಕತ್ತಿ ಇವತ್ತು. ನಿಮ್ಮ ಅಪ್ಪನ ಪಂಕ್ ಇಲ್ಲಾರ ಇವತ್ತು ಹ್ಯಾಂಗ ಹಾರ್ಕೋತ ಹೋತಾನ ನೋಡು. ಆ ಇದ್ರಿ ಮನ್ಯಾಕನಿ ಹ್ಯಾಂಗ ಹಾರ್ಕೋತ ಹೋತಾಳ ನೋಡಿ. ಬರೇ ನೋಡ್ನಿ ಖರೀನಿ.